ಸ್ವಚ್ಚತಾ ಹಿ ಸೇವಾ ಸ್ವಭಾವ ಸ್ವಚ್ಚತಾ ಸಂಸ್ಕಾರ ಸ್ವಚ್ಚತಾ ಅಭಿಯಾನಕ್ಕೆ ಚಾಲನೆ. ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಕಾರ್ಮಿಕ ಇಲಾಖೆ, ನಗರಸಭೆ ಸೇರಿದಂತೆ ಅಫ್ಸಾನಿ ಕಾನೂನು ಮಹಾವಿದ್ಯಾಲಯ, ಗ್ರಾಮ ಪಂಚಾಯತ್ ಆನೆಗುಂದಿ ನೇತೃತ್ವದಲ್ಲಿ ಅಕ್ಟೋಬರ್ 2 ಗಾಂಧಿ ಜಯಂತಿ ಪ್ರಯುಕ್ತ 2024ರ ಸಾಲಿನ ಸ್ವಚ್ಚತಾ ಹಿ ಸೇವಾ ಸ್ವಭಾವ ಸ್ವಚ್ಚತಾ ಸಂಸ್ಕಾರ ಸ್ವಚ್ಛತಾ ಅಭಿಯಾನದ ಕಾರ್ಯಕ್ರಮ ತಾಲೂಕು ಕಾನೂನು ಸೇವಾ ಸಮಿತಿ ನೇತೃತ್ವದಲ್ಲಿ ಆನೆಗುಂದಿ ಗ್ರಾಮದ ದತ್ತು ಸ್ವೀಕಾರ ಹಾಗೂ ಗ್ರಾಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ವಚ್ಛತಾ ಕಾರ್ಯಕ್ರಮ ಆನೆಗುಂದಿಯ ಕೃಷ್ಣದೇವರಾಯ ವೃತ್ತದಿಂದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸಾಗಿ ವೇದಿಕೆಯ ಕಾರ್ಯಕ್ರಮ ಜರುಗಿತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಆದಿಶಕ್ತಿ ದುರ್ಗಾದೇವಿಯ ಬ್ರಹ್ಮಾನಂದ ಸ್ವಾಮೀಜಿ ವಹಿಸಿದ್ರು. ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾದೇವಿ ತಿಮ್ಮಪ್ಪ ವಹಿಸಿದ್ರು. ಈ ಸಂದರ್ಭದಲ್ಲಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು ಮಾತನಾಡಿ, ಆನೆಗುಂದಿ ಗ್ರಾಮ ದತ್ತು ಸ್ವೀಕಾರ ಹಾಗೂ ಸ್ವಚ್ಛತಾ ಕಾರ್ಯ ನಡೆಸುತ್ತಿರುವುದು ಸಂತಸದಾಯಕವಾಗಿದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಆನೆಗುಂದಿ ಪ್ರದೇಶವು ಪ್ರವಾಸಿ ತಾಣವಾಗಿದ್ದು, ಗ್ರಾಮದ ಸುತ್ತಮುತ್ತಲಿನ ಸ್ವಚ್ಛತೆ ಹಾಗೂ ಸರ್ವಾಂಗೀಣ ಅಭಿವೃದ್ಧಿಗೆ ಇಂತಹ ಕಾರ್ಯಕ್ರಮಗಳು ಪೂರಕವಾಗಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸದಾನಂದ ನಾಗಪ್ಪ ನಾಯಕ, 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಗಂಗಾವತಿ, ರಮೇಶ್ ಗಾಣಿಗೇರ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು ನಾಗೇಶ್ ಪಾಟೀಲ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ದಾಸೋಹ ರತ್ನ ಬ್ರಹ್ಮಾನಂದ ಸ್ವಾಮೀಜಿಗೆ, ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನ ಆನೆಗುಂದಿ, ಮಹಾದೇವಿ ತಿಮ್ಮಪ್ಪ ಬಾಳೆಕಾಯಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಆನೆಗುಂದಿ, ಲಲಿತಾ ರಾಣಿ ಶ್ರೀರಂಗದೇವರಾಯಲು ಮಾಜಿ ಅಧ್ಯಕ್ಷರು ಶ್ರೀಕೃಷ್ಣದೇವ ರಾಜವಂಶಸ್ಥರು ಆನೆಗುಂದಿ, ಹರಿಹರ ದೇವರಾಯಲು ರಾಜವಂಶಸ್ಥರು ಡಾಕ್ಟರ್ ಎ ಸೋಮರಾಜು ಕಾರ್ಯದರ್ಶಿಗಳು ಶಿಕ್ಷಣ ಸಂಸ್ಥೆ ಕಿಷ್ಕಿಂಧ ಟ್ರಸ್ಟ್ ಗಂಗಾವತಿ, ಬೇಚಿ ಪ್ರಾಣೇಶ್ ಖ್ಯಾತ ಹಾಸ್ಯ ಭಾಷಣಕಾರರು ಗಂಗಾವತಿ, ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಖ್ಯಾತ ಇತಿಹಾಸಕಾರರು ಗಂಗಾವತಿ, ಮಹಾಂತೇಶ್ ಉಪ ತಹಸೀಲ್ದಾರರು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆ ಕಾಲದಾಗ ಭಾಳ ಒಳ್ಳೆ ವ್ಯಕ್ತಿ, ಎಲ್ಲರೂ ಒಂದಪ್ಪ ಅಂತ. ಬೇಕಾದ ಕಳ್ಳ ಬರಲಿ ಸುಳ್ಳು ಬರಲಿ ಅಂತ ಹೇಳ್ತದ, ಉಪವಾಸ ಮಾಡು, ಆಡಿನ ಹಾಲು ಕುಡಿ, ಶೇಂಗಾ ತಿನ್ನು, ಇಷ್ಟೇ. ಮಹಾತ್ಮ ಗಾಂಧೀಜಿ ಎಲ್ಲಿ ಉಪದೇಶ ಭಾಷಣ ಮಾಡಿದ್ರೆ ಟಿವಿ ನಾವು ಚಾನಲ್ಗಳಲ್ಲಿ ನೋಡೋದಿಲ್ಲ ಅಂತ ಹೇಳಿ "My life itself is the message" ಅಂತ ಹೇಳಿದವರು ಗಾಂಧಿ. ನಾ ಹೆಂಗದೀನಿ ನೋಡಿ, ನಾ ಮನಸ್ಸು ಮಾಡಿದ್ರೆ ರತ್ನ ಖಚಿತವಾಗಿರ್ತಕ್ಕಂಥ ಬಟ್ಟೆಗಳನ್ನ ಹಾಕ್ಕೋಬೋದು, ಆದ್ರೆ ಸೊಂಟಕ್ಕೊಂದು ಧೋತ್ರ, ಹೆಗಲ ಮ್ಯಾಗ ಒಂದು ಮತ್ತೊಂದು ಶಲ್ಯ ಹಾಕೊಂಡು, ಒಂದು ಸಣ್ಣ ಗಡಿಯಾರ ಹಿಡ್ಕೊಂಡು, ಒಂದು ಕೋಲ್ ಹಿಡ್ಕೊಂಡು ಹೊಂಟ ಅಂದ್ರೆ ಚಾಳೀಸ್ ರಿಪೇರಿ ಮಾಡಕ್ಕೆ ಕಳಿಸ್ತಿದ್ರಂತ್ರಿ ಗಾಂಧೀಜಿ. ಗಾಂಧೀಜಿ ಒಂದು ಸೈಡಿನ ಚಾಳೀಸಿನ ಕಡ್ಡಿ ಮುರಿದ್ರ ಅದಕ್ಕೆ ದಾರ ಕಟ್ಟಿ ಹಾಕೊಂತಿದ್ರಾಗ್ಲಿ, ಆ ಕಾಲದ ಉದ್ಯಮಿಗಳನ್ನ ಅವರು ಹಿಡಿದು ನಮಗೊಂದು ಬೆಳ್ಳಿ ಇದು ಅಥವಾ ಬಂಗಾರದ ಕನ್ನಡಕ ಕೊಡಿಸ್ರಿ ಅಂತ ಕೇಳಿದವರಲ್ಲ. ಅವ್ರೆರಡೂ ಕಡೆ ಚಾಳಿಸಿ ಗಂಟಿದ್ವು. ಅದು ಮ್ಯೂಸಿಯಂನಾಗ ಅವ್ರು ಚಾಳಿಸಿ ಇಟ್ಟಾರ, ನೋಡ್ಬೋದು ಒಂದು ಕಡೆ ಹೋದಾಗ ನೀವು. ಎಂಥ ಸರಳ ವ್ಯಕ್ತಿ. ಇವತ್ತು ಆತನ ಹೆಸರಿನ ಮೇಲೆ ಏನು ನಡೆದೈತೆ, ಹೆಂಗೈತೆ, ಅದಕ್ಕೆ ಅವ್ರನ್ನ ಮಾಡೋದು ಜಯಂತಿ ಮಾಡೋದೇ ಎಷ್ಟು ಅಪರಾಧ ಮಾಡಕತ್ತೀವಲ್ಲಪ್ಪ ಅನ್ಸ್ಬಿಡ್ತೈತೆ ನನಗೆ ಒಂದೊಂದ್ಸಲ.
ಅವ್ರ ಗುಣಗಳನ್ನು ಪಾಲಿಸಿಕೊಳ್ಬೇಕು. ಅವ್ರ ವಿಷಯ ಅವ್ರಿಗೆ ಎಷ್ಟು ಜನರಿಗೆ ಗಾಂಧಿ ಜಯಂತಿ ಅಂತ ಇವತ್ತು ಗೊತ್ತೈತ್ರಿ? ರಜೆ ಐತಿ ಇವತ್ತು. ಏ ಹೋಗಿದ್ನಪ್ಪ ಕಚೇರಿ ಕಚೇರಿಗೆ, ಯಾಕೆ ಬಂದಾಗೈತಿ ಇವತ್ತಂತ. ಗಾಂಧಿ ಜಯಂತಿ ಅಂತ ಗೊತ್ತಿಲ್ಲ. ಬ್ಯಾಂಕಿಗೆ ಹೋಗಿದ್ಮೇಲೆ ಅದು ಬಂದು ಏನಾಗೈತೆ ಬಿಡಪ್ಪ, ಸ್ಟ್ರೈಕ್ ಮಾಡಕತ್ತಾರೆ ಯಾರು ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿವಿ ನಾವು. ಎಂಥ ದೇಶಗಳಪ್ಪ ಇವು ಅಂತ ಅನೇಕ ಸಾರಿ. ಅದಕ್ಕೆ ನಮ್ಮ ಬೀಚಿಯವರು ಗಾಂಧೀಜಿ ಬಗ್ಗೆ ಏನ ಜನ ಅಂತಿದ್ರು, ಉಪವಾಸ ಮಾಡ್ರಿ, ಖಾದಿ ಬಟ್ಟೆ ತೊಡ್ರಿ, ಮನ್ಯಾಗ ಖಾದಿ ನೂಲ್ರಿ ಅಂತ ಹೇಳಿದಾಗ ಆಗಿನ ಜನ ಏನಂದ್ರೆ ನಮ್ಮ ಗುರುಗಳು ಬೀಚಿ ಬರ್ದಾರ ಒಂದು ಕಾದಂಬರಿ, ಗಾಂಧಿಗೆ ಏನು ಬುದ್ಧಿ ಐತೆ, ಹಸೆ ಶೇಂಗಾ ತಿಂದು ಆಡ್ ನಾಲ್ ಕುಡಿತಾನ, ಪಿತ್ತಾಗಿಬಿಟ್ಟತ್ತ ಮುದುಕಿಗೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೈತೆ ಅಂತಿದ್ರಂತೆ. ಯಾಕಂದ್ರೆ ಸಮಕಾಲೀನರೆಂದಿಗೂ ಪ್ರತಿಷ್ಠಿತ ವ್ಯಕ್ತಿಗಳಲ್ಲ. Contemporaries are always enemies and rivalries ಅಂತ ಹೇಳ್ತಾರೆ. ಈಗ ನಾವಿಲ್ಲದೀವಿ, ಇಷ್ಟು ಜನ ಮಾತಾಡೋದು, ಮುಂದಿನ ಪೀಳಿಗೆ ಒಬ್ಬೊಬ್ಬರನ್ನ ಹೊಗಳ್ತೈತಿ, ಇವ್ರು ಬಗ್ಲಾ ಕುಂತವ್ರು ಯಾರು ಹೊಗಳಂಗಿಲ್ಲ. ಅದು ಬಂದ್ಬಿಡ್ತೈತೆ ರಕ್ತದ ನಮ್ಮ ಸಮಕಾಲೀನಲ್ಲ, ಏನು ದೊಡ್ಡಗ ನಮ್ಮಂಗ ಆತ್ನಪ್ಪ, ಆತನ ಆತ್ಮ ಕಾರ್ಯ ಕೂತ್ ಹೋಗ್ತಾನೆ, ನಾವು ಬಸ್ಸಿನ ಕೂತ್ ಹೋಗ್ತೀವಿ, ಆತ್ಮ ಗಂಗಾವತಿಗೆ ಹೋಗ್ತಾನೆ, ನಾವು ಹಿಂಗೆ ಬಂದ್ಬಿಡ್ತೈತಿ. ಆದ್ರೆ ಒಬ್ಬ ವ್ಯಕ್ತಿಯ ಒಳ್ಳೆಯತನವನ್ನು ಗುರುತಿಸಿ, ನಮ್ಮ ಮಧ್ಯೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಒಳ್ಳೆಯತನವನ್ನು ಏನು ಗುರುತಿಸಿ ಆತನನ್ನು ನಾವು ಫಾಲೋ ಮಾಡ್ತೀವಿ ಅಥವಾ ಗೌರವಿಸ್ತೀವೋ, ಆವಾಗ ಮಹಾತ್ಮರ ಜಯಂತಿಗಳಿಗೂ ಪುಣ್ಯತಿಥಿಗಳು ನಮಗೆ ಸಾರ್ಥಕ ಬರ್ತದೆ ಸ್ನೇಹಿತರೆ. ಇಂಥ ಕೃತಿಗಳನ್ನು, ಇಂಥ ಭಾಷಣಗಳನ್ನು ನಾನು ಕಲ್ತಿದ್ದಲ್ಲಿ, ನಾನೇನು ಬೆಂಗಳೂರು, ಮೈಸೂರು, ಹೈದ್ರಾಬಾದ್, ಅಮೇರಿಕ ಕಾರ್ಯಕ್ರಮಕ್ಕೆ ಹೋದೆ, ಅಲ್ಲಿ ಮಾತಾಡೋರ್ನ ಕೇಳಿ ನಾಚಿಕೆ ಆಯ್ತು ನನಗೆ. ಇಂಥ ವಿಷಯಗಳನ್ನ ಮಾತಾಡುವಂಥ ವ್ಯಕ್ತಿಗಳ ನಡುವೆ ನಾನು ಹೆಂಗೆ ಜೋಕ್ ಹೇಳಕ್ಕೆ ಬಂದು ಸಹಾಯಕತ್ತೀನಲ್ಲ ಅಂತೇಳಿ ಎಣಿಸ್ಬಿಡ್ತೀನಿ. ಎಂತೆಂಥ ಭಾಷಣಕಾರ, ನಿಮ್ಮ ಹಿರೇಮಗಳೂರು ಕಣ್ಣನ್, ಪ್ರೊಫೆಸರ್ ಕೃಷ್ಣೇಗೌಡ, MS Narasimhamurthy.